ಅಂತೀನ್ರಿ, ಹೋದ್ರ ಹೋಗ್ಬೇಕು ಸಾವ್ಕಾರ ಮನಿ ಲಗ್ನಕ್ಕ. ಮಾಚ, ಆ ಲಡ್ಡರ ಯಾಪರಿ ರುಚಿಯಾಗಿತ್ತು ನೋಡ್ಲೆ.
ಹೌದು ನೋಡ್ರಿ, ನಾನು ನಗ್ಗು ತಿಂದ್ಬಿಟ್ಟೇನಿ ಲಡ್ಡನ. ನೀವನ ಕಣ್ಣಂಗೆ ತಿಂದಿದ್ದಂಗೆ ಅದರಿ ಲಡ್ಡು. ಅದಕ್ಕ ಒಂದ ಸವನ ಎರೆ ಹೊಲ್ದಾಗ ಜ್ವಾಳ ಮೇಲೆ ಎಮ್ಮಿ ಡೇಗಿದಂಗ ಡೇಗಾಕತ್ತಿರಲ್ಲ ಅಂತ.
ಮತ್ ನೀ ಏನ್ ಕಮ್ಮಿ ತಿಂದಿ ಎನ್ಲೆ ಲಡ್ಡ? ಅವನವನ್ ದುಗ್ಲವು ಬಿಟ್ಟು ಕ್ವಾಣ ತಿಂದಂಗೆ ತಿಂದು ಮಗ ಟವಲ್ಲ ಬುತ್ತಿ ಕಟ್ಕೊಂಬಂದ್ಯಪ್ಪ.
ಹೌದು ಬಿಡ್ರಿ, ನಾವಂತೂ ಕಟ್ಟಿಗೆ ಬಂದೀವಿ, ನೀವು ಕಟ್ಟಿಗೆ ಬಂದಿರಲ್ಲ ಮತ್ತೆ ಲಡ್ಡಿನ ಬೊತ್ತಿನ.
ಹೌದಲ್ಲಿ ಮಾಚ, ಹುಚ್ಚ ಮುಂಡಿ ಲಗ್ನದಾಗ ಉಂಡವನ ಜಾಣ ಅಂತ ಇಡೀ ಊರ ಮುರ್ದು ಸಾವುಕಾರಾಗಿದ್ದ ರಾಜಾರಾಮ. ಇನ್ನು ಕಮ್ಮಿ ಕಮ್ಮಿ ಅಂದ್ರ ಅವನ ಮನೆಯ ಲಡ್ಡು ಗಟ್ಟಿಗೆ ತಿನ್ಲಿಕ್ರೆ ಹೆಂಗಲೇ?
ಅಲ್ರಿ ಮತ್ತೆ ಹೋಗ್ರ ಬಿಡ್ರಿ, ನೀವು ಯಾವಾಗ ಹಾಕ್ಸ್ತೀರಿ ನಮಗೆ ಲಡ್ಡಿನ ಊಟ?
ನಾನು ಯಾಕೆ ಹಾಕ್ಸ್ಲಿ ಲಡ್ಡಿನ ಊಟನ? ಲಡ್ಡಿನ ಊಟ ಏನಿದ್ರು ದೊಡ್ಡ ಮಂದಿ ಕೆಲಸ, ಅದು ಇರ್ಲಿ ಬಿಡ. ಲಡ್ಡಿನ ಊಟ ಹಾಕ್ಸಕ ನನ್ನ ಮನೆಗೆ ಏನೈತಪ್ಪ ಜಾಮರ?
ಅಲ್ಲ ನರಸಿಂಹಪ್ಪ, ಬೆಳೆದ ಮಗಳ ಮನ್ಯಾಗ ಇಟ್ಕೊಂಡು ನಂದೇನೈತಿ ಚಂಬ್ರ ಅಂತೀಯಲ್ಲ, ಏನ ಲಗ್ನಕ್ಕೆ ಬರೋ ಮುಂದ ಕುಡ್ಕೊಂಬಂದಿದ್ದೇನು ಮತ್ತೆ?
ಎಲ್ಲಿ ಕುಡಿಯೋದಲ್ಲಿ ಮಾಚ, ರೊಕ್ಕದ್ದು ಫುಲ್ ಟೈಟ್ ಆಗ್ಬಿಟ್ಟೈತಿ. ರತನ್ ಲಾಲ್ ಕತ್ರಿನೂ ನನ್ನ ಕೈಯಾಗ ಸಿಗಲ್ಲಂಗ ಆಗ್ಬಿಟ್ಟೈತಿ. ಇತ್ತಿತ್ಲಾಗ ನಮ್ಮ ಹುಡುಗಿನ ಕಂಡಾಪಟ್ಟಿ ಹುಷಾರಾಗ್ಬಿಟ್ಟೈತ್ಲಿ. ರೊಕ್ಕ ಎಲ್ಲಿ ಬಚ್ಚಿಡುತ್ತ ಅಂಬದ ಗೊತ್ತಾಗಲ್ಲ ನನಗ.
ಬಚ್ಚಡಕ ರೊಕ್ಕನ ಎಲ್ಲಿ ಉಳಿತೇವ್ರಿ? ಅಲ್ಲ, ಅವ ಒಬ್ಬ ಅವ ಶ್ಯಾಮ ಬೇರೆ ಮನ್ಯಾಗ ಬಂದು ಸೇರ್ಯಾನ, ಒಬ್ಬಾಕಿ ದುಡಿದ್ರಾಗ ಮೂವರು ತಿಂದ್ರ ಇನ್ನ ರೊಕ್ಕ ಎಲ್ಲಿ ಉಳಿತಾವ? ಅಲ್ಲ, ಅವ ಶ್ಯಾಮಂದು ನಿಮ್ಮ ಮನ್ಯಾಗ ಏನು ಕೆಲಸ ಅಂತೀನಿ. ನರಸಿಂಹಪ್ಪ, ನಮ್ಮ ಕಾಸ ದೋಸ್ತ್ ಅಂತ ಹೇಳಕತ್ತೀನಿ ಕೇಳೋ. ನಿಮ್ಮ ಗಿರಿಜಾನು ಅವ ಶ್ಯಾಮನು ರೈಲ್ವೆ ಸ್ಟೇಷನು ಬಸ್ ಸ್ಟ್ಯಾಂಡ್ ಅಂತ ತಿರ್ಗೋದು ಜಾಸ್ತಿ ಆಗೈತಿ. ಊರಾಗ ಆಗ ಮಂದಿನೂ ಏನೇನೋ ಮಾತಾಡಕತ್ತಾರ. ನಾಳೆ ನಿಮ್ಮ ಮರ್ಯಾದೆ ಪ್ರಶ್ನೆಯಪ್ಪ, ಹೆಚ್ಚು ಕಡಿಮೆ ಆದ್ರ ನಿಮ್ಮ ಮರ್ಯಾದೆ ಹೋದ್ರಷ್ಟೇ ನಮ್ಮ ಮರ್ಯಾದೆ ಹೋದ್ರಷ್ಟೇ ಅಂತ ಹೇಳ್ದಪ್ಪ.
ಅದೇನು ಕರೆ ಬಿಡ್ಲೆ, ಅವನು ಊರು ಬಿಡಿಸ್ಬೇಕಂತ ಕುಂತ್ರ ನಮ್ಮ ಹುಡುಗಿ ಅವನ ಮೇಲೆ ಪ್ರಾಣನ ಇಟ್ಕೊಂಡ್ ಕುಂತು ಬಿಟ್ಟೈತಿ. ಅದಕ್ಕೆ ಅವ್ರಿಬ್ಬರದು ಜಲ್ದಿ ಜಲ್ದಿ ಲಗ್ನ ಮಾಡಿಬಿಡೋಣ ಅಂತೀನಿ. ಏನಂತೀಲೆ ನೀನು ಬೇರೆ ಲಡ್ಡು ಲಡ್ಡು ಅಂತಿದ್ದೆ. ನಮ್ಮ ಗಿರ್ಜಾನ್ ಲಗ್ನದಾಗ ಒಂದಿಷ್ಟು ಮಾದ್ಲಿ ಮಾಡಿಸಿ ಊರಿಗೆ ಊಟ ಹಾಕ್ಸಿ ಬಿಡೋಣ.
ಈಗಿನ ಕಾಲದಾಗ ಯಾರು ತಿಂತಾರೋ ಯಪ್ಪ ಮಾರಾಯ ಮಾದ್ಲಿನ? ಅಲ್ಲ, ಇಷ್ಟು ದಿನ ರೊಕ್ಕ ಬಂಗಾರ ರೊಕ್ಕ ಬಂಗಾರ ಅಂತ ಬಡಬಡಿಸಿ ಈಗ ನೋಡಿದ್ರೆ ಅವ ಶ್ಯಾಮಗ ನಿನ್ನ ಮಗಳ ಕೊಡ್ತೀನಿ ಅಂದ್ರ ಅವನ ಮುಂದ ನಿನ್ನ ಕಿಮ್ಮತ್ತರ ಏನು ಉಳಿತು ಅಂತೀನಿ.
ಏನಪ್ಪ ರಾತ್ರಿ ಈ ಕಲಿಕಾಲದಾಗ ತೆರವು ಕೇಳಿದ್ರ ಕೆರವು ತಗೊಂಡು ಹೊಡ್ಯಪಕ್ಕಿ ಜನ ಐತೆ ಅಂತೇನಿ. ಏನಪ್ಪ ರಾತ್ರಿ ಹುಡುಗರ್ನು ಭಾಳ ಚಡ್ಪಡ್ಸಕತ್ತಿ ಬಿಟ್ಟವ್ಲೆ. ಎಡಕ್ಕಿಂದ್ರ ಇವ ತಿವ್ತಿರ್ತಾನ, ಬಲಕ್ಕಿಂದ್ರ ಈಕಿ ತಿವ್ತಿರ್ತಾಳ. ಇಬ್ಬರು ನಡಬರ್ಕ ತಿವ್ಸ್ಗೆ ತಿವ್ಸಿ ನಾನು ಮುಗ್ಲಾಗಕತ್ತೀನಿ ಅಂತೀನಿ.
ಅಲ್ಲ ಏಯ್, ನೀವು ಕರೆ ಒಂದ್ರ ಕುಡಿದಿರ ಬಿಡಿ ಏನಪ್ಪ. ಅಲ್ಲ, ನಾನು ನಿಮಗೆ ಹೇಳಿನಿ ತೆರವು ತಗೊಳ್ಳಾರ್ದ ಮಗಳ ಕೊಡಬೇಡ ಅಂತ. ನರಸಿಂಹಪ್ಪ, ಸುಮ್ಮನೆ ನಾನು ಹೇಳ್ದಂಗ ನೀವು ಕೇಳ್ರಿ. ನೀವು ಹೂ ಅಂದ್ರೆ ಸಾಕ, ಓದೇ ಶಿವಡಮ್ಮ ವಾಲ್ಗಾನ.
ಅಂತ ಸಂಬಂಧ ಎಲ್ಲಿ ಹುಡುಕಿಯಪ್ಪ ಯಪ್ಪ?
ಅಲ್ಲ ನರಸಿಂಹಪ್ಪ, ನನ್ನ ಹೆಂಡತಿ ಹೋದಾಗ್ಲಿಂದ ನನಗೆ ಒಂಟಿ ಜೀವನ ಬಲು ತ್ರಾಸ ಆಗಿಬಿಟ್ಟೈತಿ. ಅದಕ್ಕ ನಿನ್ನ ಮಗಳ ಗಿರ್ಜನ್ನ ನನಗೆ ಯಾಕೆ ಕೊಟ್ಟು ಬಿಡಬಾರ್ದು ಅಂತೀನಿ.
ಏನಂದಲೇ ಮಗನ, ಏನೋ ಮಗ್ಗಲು ಮನಿ ಮನುಷ್ಯ ಅಂತ ಒಂದ್ ಸ್ವಲ್ಪ ಸಲಿಗೆ ಕೊಟ್ರ ಮೈ ಮೇಲೆ ಬರಕತ್ತಿದೆ ಎಲ್ಲೇ ನೀನ?
ಹಂಗಲ್ಲ ನರಸಿಂಹಪ್ಪ, ನಿನ್ನ ಮಗಳ ಮೈ ಮೇಲೆ 3 ತೊಲೆ ಬಂಗಾರನೂ ಹಾಕ್ತೀನಿ, ಆಮೇಲೆ ನಿನಗೆ 1 ಲಕ್ಷ ರೂಪಾಯಿ ತೆರವು ಕೊಡ್ತೀನಿ, ಆಮೇಲೆ ಊರಾಗ ಲಗ್ನದ ಖರ್ಚು ಎಲ್ಲ ನಂದ. ಈಗ ತಗ ಒಂದು ವಡಿ ವಡ್ಡಿ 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 ಹೆಂಗೈತಪ್ಪ ಅದು ಬಿಡು. ಇಲ್ಲಿ ತಂದಿ ನೋಡು ಗೋವಾ ಮಾಲು, ಫಸ್ಟ್ ಕ್ಲಾಸ್ ಮಾಲು ಗೋವಾಲ ತರಿಸಿನಿ. ಇಲ್ಲೆಲ್ಲಿ ಸಿಗಲ್ಲ ಈ ಮಾಲು, ಒಡಿಯೋದು ಗೋವಾದ್ದು.
ಆಚಾ 4 ದಿವ್ಸ ಆತ್ಲೆ ಕುಳ್ಳಾರ್ದಂಗ.
ಅದ ಮತ್ತೆ ನಿಮ್ಮ ಮಗಳ ಗಿರ್ಜನ ವಿಷಯ ಏನಂದ್ರೆ
ನೋಡು ಮಾಚ, ನಂದೇನು ಅಭ್ಯಂತರ ಇಲ್ಲ, ಆದ್ರ ನಮ್ಮ ಹುಡುಗಿ ಒಪ್ಸೋ ಜವಾಬ್ದಾರಿ ನಿಂದ.
ಜಾತಿ
ಜಾತಿ ಪಾತಿ ನಂದೇನು ಅಭ್ಯಂತರ ಇಲ್ಲ, ಆದ್ರ ನಮ್ಮ ಹುಡುಗಿ ಒಪ್ಸೋ ಜವಾಬ್ದಾರಿ ನಿಂದ. ಅದ್ರಾಗ ಬೇರೆ ನಿಮ್ಮ ಜಾತಿ ಬೇರೆ, ನಮ್ಮ ಜಾತಿ ಬೇರೆ, 4 ಮಂದಿ ಒಪ್ಪಕಲ್ಲ ಇದಕ್ಕ.
ಅಲ್ಲ, ಈಗಿನ ಕಾಲದ ಜಾತಿ ಪಾತಿ ಎಲ್ಲ ಯಾರು ಕೇಳ್ತಾರೋ ಮಾರಾಯ. ಸರ್ಕಾರದವ್ರ ಮುಂದೆ ನಿಂತ್ಕೊಂಡು ಬೇರೆ ಬೇರೆ ಕುಲದವ್ರ ಮದುವೆ ಮಾಡ್ಸಕಚ್ಚಾರ. ಇನ್ನಿಲ್ಲಿ ಕುಂತದ್ದು ಮಂದಿದು ನಮಗೇನು ಯಪ್ಪ.
ಹಂಗಾದ್ರ ನನ್ನ ಒಪ್ಪಿಗೆ ಐತೆ, ನಮ್ಮ ಗಿರ್ಜಾನ್ ಒಪ್ಸ್ಬಿಡ, ಊರಿಗೆ ಮಾದ್ಲಿ ಊಟ ಹಾಕ್ಸಿಬಿಡೋಣ.
ಅದೇ ಇವನಿಗೆ ಎರಡು ಬಾಟ್ಲಿ ಕೊಟ್ಟು ಇವನಿಗೆ ಎರಡು ಬಾಟ್ಲಿ ಕೊಟ್ಟು ಇನ್ನು ಒಪ್ಪಿಗೆ ಪಡೆದಂಗಾತು. ಇನ್ನು ಆ ನಮ್ಮ ಗುದ್ಲಪ್ಪ ತಾತನ ಬೂದಿ ಮಹಿಮಾ ತೋರಿಸಿ ಗಿರ್ಜಾನ ವಶ ಮಾಡಿಕೊಳ್ಳೋದಂದಂಗ ಅಂದಂಗ. ಇವತ್ತು ಸೋಮವಾರ, ಆಕಿ ತಲೆ ಮೇಲೆ ಬೂದಿ ಹಾಕ್ಬೇಕಂತೇಳಿದ್ದ ತಾತ ಇವತ್ತು ಗಿರಿಜಾ ನನ್ನ ವಶ ಆದಂಗ. ಇನ್ನು ಮೇಲೆ ನಾನ ಹೆಂಡತಿ, ಗಿರಿಜಾಳೆ ಗಂಡ. ಏ ಅಲ್ಲ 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 ಅಲ್ಲಪ್ಪೋ, ಗಿರಿಜಾ ಹೆಂಡತಿ, ನಾನು ಗಂಡ.
ದಂಡಿ ದಂಡಿ ಹಬ್ಬದಾಗ ಗಿಂಡಿ ಗಿಂಡಿ ಜಂಬರ ಮಾಡಿದಿ ಪ್ಯಾಸನ್ನ, ಬರ್ಯಾದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದ್ದೆ ಟೆನ್ಷನ್ನ. ದಂಡಿ ದಂಡಿ ಹಬ್ಬದಾಗ ಗಿಂಡಿ ಗಿಂಡಿ ಜಂಬರ ಮಾಡಿನಿ ಪ್ಯಾಸನ್ನ, ಹರ್ಯಾದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದ್ದೆ ಟೆನ್ಷನ್ನ. ಏ ಹಂಗ ಯಾಕ? ಅದೇನೋ ಕೋತಿಗೆ ಹೆಂಡ ಕುಡಿಸ್ದವ್ರಂಗ ರೋಡ್ ಮ್ಯಾಗ ನಡು ರಸ್ತಾದಾಗ ಹಿಂಗ ಒದ್ದಾಡಕತ್ತಿಲ್ಲ ಯಾಕ? ಸಾವ್ಕಾರ ಮನ್ಯಾಗ ಉಂಡಿದ್ದು ಜಾಸ್ತಿ ಆಗೈತೋ ಏನಾರ ಹೊಟ್ಯಾಗ ಈಚೆಲ್ಲ ಹೂವ ಸೇರ್ಕೊಂಡಾಳೋ?
ಚಲೋವಲ್ಲ ಹುಡುಗೆ.
ಏ ಯಾಕ ನಿನ್ನ ತಲೆಗಿಲಿ ಕೆಟ್ಟೈತೇನ? ನಡು ರಸ್ತಾದಾಗ ನನ್ನ ತಲೆ ಮೇಲೆ ಖರೇನು ಹಾಕ್ಯಾ? ಬಡ್ದ ಬಿಡ್ತೀನಿ ಖರೆ ಖರೆ ಹಾಕಿದ್ದೆ ಅಂದ್ರ.
ಏ ಖರೆ ಒಂದ್ರ ಏಕಿಂತಗ
ಏಯ್ ಅಲ್ಲ, ನಡು ರಸ್ತಾದಾಗ ನನ್ನ ತಲೆ ಮೇಲೆ ಬೂದಿ ಹಾಕಕತ್ತಿಯಲ್ಲ ಯಾಕ? ಹೆಂಗ ಅನ್ಸಾಕತೈತಿ ಮೈಯಾಗ? ಬಾ ಈ ಬೂದಿ.
ಅದು ಬೂದಿ ಅಲ್ವೇ ಹುಡುಗೆ, ಬೂಂದೆ ಬೂಂದೆ.
ಏ ತಡಿ, ಏ ಏಳ್ರಾಗ ಹೊಡ್ದಾನ ಸುಮ್ ತಡಿ ಸ್ವಲ್ಪ ಮಂದಿನ ಮಾತೈತಿ, ಹಿಂಗ್ಯಾಕ್ ಮಾಡಾತಿ? ಕಾಲು ಮುಂದ್ ಮಾಡಿ ಹುಟ್ಟಿ
ಏಳರಾಗಲ್ಲ, ನಾನು ಹುಟ್ಟಿರ್ದ ಒಂಬತ್ತರಾಗ.
ಅಲ್ಲ, ಇದು ಬೂದಿ ಗುದ್ಲೆಪ್ ಮುತ್ತೊಂದು ಏನಾರ ಮಂತ್ರಸ್ಕೊಂಡು ಬಂದಿದ್ದಿರ್ಬೇಕು.
ಅದು ಬೂದಿ ಅಲ್ವೇ ಹುಡುಗೆ,
ಏ ತಡಿಯೋ, ಹಿಂಗ್ಯಾಕ್ ಮಾಡಾಕತಿ? ಸೊ ಸಮಾಧಾನ ತಗೋ. ಇದು ಮಂತ್ರಸ್ಕೊಂಡು ಬಂದಿದ್ದ ಬೂದಿ ಇತ್ತಂದ್ರ ಅಕಸ್ಮಾತ್ ಇವನ್ ಮ್ಯಾಲ ಮನಸ್ಸಾದ್ರ ಇವನಿಗೆ ಒಂದಲ್ಲ ಒಂದಿನ ನಾನು ಶಾಸ್ತ್ರ ಮಾಡ್ತೀನಿ. ಈಗ ಹೇಳ
ಅದು ಬೂದಿ ಅಲ್ಲ ಹುಡುಗೆ, ಬೂಂದಿ ಅದು.
ಏನು?
ಬೂಂದಿ ಬೂಂದಿ, ರಾಜಾರಾಮಂದು ಬೂಂದಿ ಬೂಂದಿ ಅದ. ಬೂದಿ ಯಾಕೆ ಹಾಕಾಕೋಮ್ ನಿನಗೆ? ಅದು ನಿನ್ನೆ ಮದುವೆ ಆಗಿತ್ತಲ್ಲ ರಾಜಾರಾಮನ್ ಮದುವೆ, ನೀನು ಬಂದಿದ್ದಿಲ್ಲ, ಹೆಂಗ ಒಂದಿಟ್ಟು ಬೂಂದಿ ತಿನ್ಲ ಅಂತ ಬೂಂದಿ ಹಾಕೀನಿ.
ಅಲ್ಲಮ್ಮ ಅಮ್ಮ ಅಂದಂಗ ಎಷ್ಟು ಸ್ವರಗಿ ಬಿಟ್ಟೆ ಅಲ್ಲ, ಎಲ್ಲಿ ಹೋಗಿದ್ದಿ?
ಮಾವ ಅಯ್ಯೋ ತಾತ
ಹಾ ಬಂತು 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 ಕುದುರೆ ಜಟ್ಟ ಬಂತು.
ಶುರುವಾಗಕತ್ತೈತಪ್ಪೋ ತಾತ ನಿನ್ನ ಬೋಧಿ ಪ್ರಭಾವ.
ಗಿರಿಜಾ, ಏನು ಹೇಳಿ ನನ್ನ ಪರಿಸ್ಥಿತಿ?
ಹಾ. ಅಯ್ಯೋ,
ಹೆಂಡತಿ ಇಲ್ಲದ ಬಾಳೆ ಒಂದ್ರ ಕಂಬ ಇಲ್ಲದ ಮನೆ ಇದ್ದಂಗ, ಒತ್ತಿಗೆ ಸರಿ ಕೂಳಲ್ದಂಗ ಹೆಂಗ ಸೊರಿ ಬಿಟ್ಟಿ ನೋಡಂತೀನಿ.
ತೆಳಗ ಈ ನಮೂನೆ ತೇಕಾಕತ್ತೀನಿ. ಅಯ್ಯೋ ಪಾಪಲ.
ಆಹಾ ಆಹಾ, ಗೊದ್ಲಪ್ಪ ತಾತ, ಸಾರ್ಥಕವಾಯ್ತಪ್ಪ ನಿನಗೆ 1,000 ರೂಪಾಯಿ ಕೊಟ್ಟಿದ್ದಕ್ಕ.
ಏ ಗೊದ್ಲ್ಯಾಪ್ ತಾತ.
ಅದ ವಿದ್ಯಾ ವಿಷಯ, ನಮ್ಮದಿ ವಿಷಯ ಏನಂದೆ?
ಏನಿಲ್ಲ, ನಾ ಏನು ತಪ್ಪು ತಿಳ್ಕೊಳಂಗಿಲ್ಲ. ಹೇಳ ನನ್ನ ಮಾಮ, ಅದೇನಂತ ಹೇಳ.
ಅದ ಅವತ್ತು ಹೇಳಿದ್ನಲ್ಲ, ಅವತ್ತವತ್ತು ಅವತ್ತ ಗೋಡೆ ಅವತ್ತು ಗೋಡೆ ನಮ್ಮ ಮದುವೆ ವಿಷಯ.
ಏನು? ಯಾವತ್ತು ಯಾವತ್ತು ಯಾವತ್ತ? ಹ್ಞೂ, ಅಲ್ಲ, ನನಗೂ ನಿನಗೆ ಯಾವಾಗ ನೋಡಿದ್ರೆ ಬೈತಿದ್ನಲ್ಲ, ಮದ್ವೆ ಆಗೋ ಇಷ್ಟ ಆಯಿತು. ನೀನು ಬೈದ ತಕ್ಷಣ ನನಗೆ ನೀ ಹೋದ್ಮೇಲೆ ಪಶ್ಚಾತ್ತಾಪ ಆತು. ನಾನು ನಿನಗ ಮದ್ವೆ ಆಗ್ಬೇಕಂತ ಮಾಡೀನಿ, ಆದ್ರ ನಮ್ಮ ಅಪ್ಪನ ಒಪ್ಪಿಸಿ ಇಬ್ರು ಮದ್ವೆ ಆಗು ನನ್.
ನಿಮ್ಮಪ್ಪನ್ನ ನಾನು ಆಗಲೇ ಒಪ್ಸಿನ ಹುಡುಗಿ.
ಹಾ,
ಏನಿದ್ರು ನಾಳೆನೆ ಇಬ್ಬರದು ಮಾತುಕತೆ.
ಹಂಗಾರ ನಾಡ್ದನ ನೀನು ತಿಥಿ.
ಈಗ ಒಡೆ ಒಂದು 9
ಯಾಕ 9ರ ಮೇಲೆ ಇನ್ನ 9 ಬೇಡನ?
10 ಯಾಕ ಕಿತ್ತೇ ಬಿಡು ನೋವನ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತ್ತನು, ನಾನಿನ್ನ ಬಿಡುವುದಿಲ್ಲ. ಓಣಿಗೆ ತುಂಬಾ ಓಡಾಡಿ ಹೇಳ್ತಿದ್ದಿ ನಾನು ನಿನ್ನ ಗಂಡ. ಮದುವೆಗೆ ಹೊರಟಿದ್ದು ಮಂಗಳವಾರ ದಿವಸ ಕರಿಲಕ ಏನಂತ. ಹೌದಲೆ ದುದನಿಯ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ.
ಬಿಡುವುದಿಲ್ಲ. ಹತ್ತೂರ ಹನುಮಪ್ಪನ ಬಿಡುವುದಿಲ್ಲ.
ನೋಡು ಮಮ್ಮ, ನನಗೆ ಮದ್ವೆ ಆಗೋ ಮಟ್ಟ ತಡ್ಕೊಳಕ್ಕಾಗೋದಿಲ್ಲ. ನಾಳೆ ನಮ್ಮ ಮಾವ ಊರಿಗೆ ಹೊಂಟಾನ, ನಮ್ಮಪ್ಪ ಅಂತೂ ಕುಡ್ದು ಬಿದ್ದಿರ್ತಾನ. ನೀನು ನಮ್ಮ ಗುಡ್ಸಲ್ ಕಡೆಗೆ ಬಾ ಅಲ್ಲ.
ನಾಳೆಲ್ಲ ಹುಡುಗಿ, ನಾಡಿದ್ದು ಖಂಡಿತ ಬರುವೆ.
ನೆನಪು ಹಾರಬಾರ್ದು.
ನೆನಪು ಆರಾಗಲ್ಲ ಬಿಡು.
ಬರ್ತೀಯಿಲ್ಲ?
ಬರ್ತೀನಿ.
ನಿನ್ ದಾರಿ ಕಾಯ್ತಿರ್ತೀನಿ.
ಕಾಯ್ಕಂತ ಯಾಕಿರ್ತೀನಿ? ನಾಳೆ ಕಾಯ್ಬೇಡ, ನಾಡಿದ್ದು ಖಂಡಿತ ಬರುವೆ.
ಹಾ, ಹಂಗಾರ ನಾಡ್ದ ನಾನು ನಿನ್ನ ದಾರಿ ಕಾಯ್ತಿರ್ತೀನಿ. ಹಂಗ್ಯಾಕ ನಾಯಿ ತೇಕದಂಗೆ ತೇಕಾಗತ್ತಿ?
ತೇಕದೇನಿಲ್ಲ ತಗ, ನಾವ್ಯಾಕೆ ತೇಕನ?
ಅಯ್ಯ, ಸ್ವಲ್ಪ ಸಮಾಧಾನ ತೋ, ದಮ್ ಮಾರ್ಸ್ಕೋ, ನೀರ್ ನೀ ದಮ್ ಮಾರ್ಸ್ಕೋ, ನಾ ಮಾತಾಡ್ತೀನಿ ಆಮೇಲೆ.
ಇನ್ನೊಂದು ರೌಂಡ್ ಹೊಡಿ, ನಾವೇನು ಬ್ಯಾಡನ ಮಂದಿನ ಅಲ್ಲ.
ಈಗ ತೇಕಾಗತ್ತಿ, ಹಿಂಗೆ ಮಕ್ಕೊಂಡ್ಬಿಡ್ತೀನಿ ಇನ್ನೊಮ್ಮೆ ಹೊಡೆದಂದ್ರ ನಾ.
ಮಲಗ ಮಂದಿ ಅಲ್ಲ ನಾವು, ಮಲಸ ಮಂದಿ.
ಹಂಗಾದ್ರ ಒಂದ್ 500 ರೂಪಾಯಿ ಕೊಡೋಲ್ಲ?
ಅಯ್ಯೋ,
ಯಾಕೆ ಕೇಳ, ನಾಳೆ ನೀ ಮನೆಗೆ ಬಂದಾಗ ಕೋಳಿ ಪಲ್ಯ ಮಾಡ್ತೀಂತ.
500 ಯಾಕೆ ಆ ಹುಡುಗಿ? 1000 ರೂಪಾಯಿ ಕೊಡ್ತೀನಿ, ತಗ ತಗ ತಗ.
ನಿನ್ನ ಕೆಪಾಸಿಟಿನೇ ಇಟ್ಟೇ ಇತ್ತು, ನಕಲಿ ನೋಟಿನ ಮಾರವನಿ.
ಅವ ಈಗ ಬಾಳದು, ನಿನಗೇನು ಒರಿಜಿನಲ್ ಬಾತವೇನು, ಎಲ್ಲ ಕತ್ರಿ ನೋಟ್ ಆಗ್ಯಾವ.
ಹಂಗಾರ ನೀ ಹೋಗ್ಬಾ,
ಬರ್ತೀನಿ ಆ ಹುಡುಗಿ,
ಮರಿಬೇಡ ನಾಡ್ದ.
ನಾಡಿದ್ದು ಖಂಡಿತ ಬರುವೆ.
ಖಂಡಿತವಾಗಿ ಬಾ.
ಹೋಗ್ತೀನಿ, ಬರ್ತೀನಿ.
ಹಾ ಹಾ, ಮನೆಗೆ ಬರ್ತಾನಂತ ಬರ್ಲಿ. ಇನ್ನೊಂದು ಸಲ ನನ್ನ ಸುದ್ದಿಗೆ ಬರ್ಲಾರ್ದಂಗ ಕೈ ಕಾಲು ಮುರ್ಸಿ ಕಳಿಸ್ಲಿಲ್ಲ ನಮ್ಮ ಮಾವಾಗ ಹೇಳಿ, ನನ್ನ ಹೆಸರು ಗಿರಿಜಾನೆ ಅಲ್ಲ.